ಒಂದು ಶೇರ್ ಮಾಡಿ ಫ್ರೆಂಡ್. ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ ಆ one B H K flat friend, ಇದು ರಾಜೀವ್ ಗಾಂಧಿ ವಸತಿ ನಿಗಮದಿಂದ ನಿರ್ಮಿಸ್ತಿರುವಂತಹ ಬಿ ಎಚ್ ಕೆ ಫ್ಲಾಟು ಮತ್ತು two B H K flat ಬಗ್ಗೆ ನಿಮಗೆ ಸತತವಾಗಿ ಮಾಹಿತಿ ಕೊಡ್ಕೊಂಡು ಬರ್ತಾ ಇದ್ದೀನಿ. ಅದೇ ಜನ ಸುಮಾರು ಜನ ಕಮೆಂಟ್ಗಳು ಬಿದ್ರಳ್ಳಿ ಸರ್ ಮತ್ತು ಬಿಳಿ ಜಾಜಿದು ಮತ್ತು ಗೋವಿಂದಾಪುರ, ಸಾಕಷ್ಟು ಅಡ್ಡಪುರ ಟೂ ನೈನ್ ಆಗಿರ್ಬೋದು, ನೆಲಗುಳಿ ಆಗಿರ್ಬೋದು, ಸಾಕಷ್ಟು ಕ್ಷೇತ್ರಗಳು ವಿಡಿಯೋ ಮಾಡಿ ಸರ್, ನಮ್ಮ ಮಾಹಿತಿ ಕೊಡಿ ಆದಷ್ಟು ಅಂತ ತಿಳಿಸ್ತಾ ಇದ್ದಾರೆ. ಖಂಡಿತವಾಗಿ ಆದಷ್ಟು ವಿಡಿಯೋಗಳು ನಿಮಗೆ ಮಾಡಿ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಕಮೆಂಟು ಸಹ ನಿಮಗೆ ಆದಷ್ಟು ಜನರು ಕಳಿಸೋಕ್ಕೆ ಕಮೆಂಟು ಹಾಕ್ತಾಯಿದ್ದೀನಿ. ಇನ್ನು ನಾನು ಹೇಳೋದಿಷ್ಟೇ, one B H K flat ಏನೇ ಇತ್ತೀಚಿನ ದಿನಗಳಲ್ಲಿ ಸೊ ನಮಗೆ ಎಲ್ಲರ ಫ್ಲ್ಯಾಟ್ಗಳು ಕೊಡ್ತಾ ಇದ್ದಾರೆ, ನಾವು ಈಗ ಅರ್ಜಿ ಹಾಕ್ತಾಯಿದ್ದೀವಿ ಅಂತ ಕೇಳ್ತಾ ಇದ್ದಾರೆ. ಖಂಡಿತವಾಗಿ ಈಗ ಶುರು ಮಾಡ್ಕೊಂಡಿದ್ದಾರೆ. ಸಾದೇನಹಳ್ಳಿ ಆಗಿರ್ಬೋದು, ಅಥವಾ ಅಗ್ರಪಾಳ್ಯ ಆಗಿರ್ಬೋದು, ಮತ್ತು ಆರ್ ಎಮ್ ಸಿ ಮಾರ್ಕೆಟ್ ಪಿಳ್ಳಹಳ್ಳಿ ಆಗಿರ್ಬೋದು, ಕೂಗೂರು, ಇಲ್ಲಿ two B H K flat ಆದರೆ ಗುಳಿಮಂಗಲ, ಸುಮಾರು ಕ್ಷೇತ್ರಗಳಲ್ಲಿ ಕೊಡ್ತಾ ಇದ್ದಾರೆ. ನೀವು ಹೊಸದಾಗಿ ಅರ್ಜಿ ಹಾಕೋರಿಗೆ ಲೇಟ್ ಆಗ್ಬೋದು, ಬಟ್ ನಾನು ಹೇಳೋದಿಷ್ಟೇ, ಈ ಸದ್ಯದಲ್ಲಿ ಇಷ್ಟು ಕ್ಷೇತ್ರಗಳಲ್ಲಿ ಕೊಡ್ತಾ ಇದ್ದಾರೆ. ಆಲ್ಮೋಸ್ಟು ನಾ ಆರು ಏಳು ತಿಂಗಳ ಹಿಂದೆಯೇ ಇದು ರಿಜಿಸ್ಟ್ರೇಷನ್ ಹೇಳಿದರು, ಬಟ್ ರೇಟ್ ಹೆಚ್ಚು ಕಮ್ಮಿ ಇರೋದ್ರಿಂದ ಈಗ ಸದ್ಯಕ್ಕೆ ಅದ್ರ ಬಗ್ಗೆ ಹರಿದಿದೆ, ಬಗೆಹರಿದಿದೆ. ಒಂದು ಲ್ಯಾಕ್ಸ್ ಸರ್ಕಾರದವ್ರು ಕಮ್ಮಿ ಮಾಡಿದ್ದಾರೆ. ಹಾಗಾಗಿ ಹಳಬ್ರಿಗೆ ರಿಜಿಸ್ಟ್ರೇಷನ್ ಕರೆದಿದ್ದಾರೆ. ಇದು ಇಷ್ಟು ಕ್ಷೇತ್ರದಲ್ಲಿ ಮಾತ್ರ ನಿಮಗೆ ಈ ಸದ್ಯದಲ್ಲಿ ಕೊಡ್ತಾ ಇದ್ದಾರೆ ಅಂತ ನಾನು ತಿಳಿಸ್ತೀನಿ. ಇಲ್ಲಿ ಸಾಕಷ್ಟು ಜನ ಇಲ್ಲಿ ಬಿಳಿಜಾರು ಉಮೇಶ್ ದೊಡ್ಡ ಮಾವು ಯಾವಾಗ ಕೊಡ್ತಾರೆ, ಅದು ದೊಡ್ಡ ಮಂಡಲ ಸದ್ಯದಲ್ಲೇ ರೀಸೆಂಟಾಗಿ ನೀವೆಲ್ಲ ತಿಳ್ಕೊಬೋದು. ಆದಷ್ಟು ಗ್ರೂಪ್ಗಳಲ್ಲಿ ಹೋಗಿ ಎಲ್ಲ ವಿಚಾರಿಸ್ತಾ ಇರ್ತಾರೆ. ಸದ್ಯದಲ್ಲೇ ಕೊಡ್ತೀವಿ ಅಂತಾರೆ, ಬಟ್ ಅದು ಸರ್ಕಾರ ನಿಘಂಟುವಾಗಿ ಹೇಳೋಕ್ಕಾಗಲ್ಲ. ಯಾಕೆಂದರೆ ಅಲ್ಲಿ ಇನ್ನೂ ಸುಮಾರು ಖಾತೆಗಳೆಲ್ಲ ಆಗಿರಬೇಕು. ಹಾಗಾಗಿ ಸದ್ಯದಲ್ಲೇ ರಿಸಲ್ಟು ವಿಷಯ ತಿಳಿಸ್ತಾರೆ. ಇಲ್ಲಿ ಸದ್ಯಕ್ಕೆ ಇಷ್ಟು ಮಾತ್ರ ತಿಳಿಸ್ತಾ ಇದ್ದಾರೆ. ಮುಂದಕ್ಕೆ ಆ ಥರ ಬಂದಾಗ ಖಂಡಿತವಾಗಿ ನಿಮಗೆ ತಿಳಿಸ್ತೀನಿ ಉಮೇಶ್ ಅವರೇ ಅಂತ ನಾನು ಹೇಳ್ಬೋದು. ನೆಕ್ಸ್ಟ್ ನಿಮಗೆ ಏನು ಬಿಳಿಜಾಜಿ ಆದಷ್ಟು ಕೆಲಸ ಯಾವ ಮಾಡ್ತಾರೋ ಅಲ್ಲಿ ಕಡೆ ವಿಸಿಟ್ ಮಾಡಿದ್ರ ಅಂತ ತಿಳಿಸು. ಖಂಡಿತವಾಗಿ ನಾನು ರೀಸೆಂಟಾಗಿ ಬಿದ್ರಳ್ಳಿ ರಿಜಿಸ್ಟ್ರೇಷನ್ ಯಾವ ಸರ್, ಖಂಡಿತವಾಗಿ ಸುಧಾಕರ್ ಅವರೇ ರಿಜಿಸ್ಟ್ರೇಷನ್ ಇನ್ನೂ ಅಲ್ಲಿ ಸುಮಾರು ಒಂದು ಸ್ವಲ್ಪ ಕೆಲಸಗಳು ನಿಮ್ಮ ಕಣ್ಣಂಗೆ ಪೆಂಡಿಂಗ್ ಇರಬೇಕು. ಹೋಗಿ ರೀಸೆಂಟಾಗಿ ವಿಸಿಟ್ ಮಾಡಿರ್ಬೋದು ನೀವು. ಖಂಡಿತ ಅದ್ರ ಬಗ್ಗೆ ನಾನು ಏನಾರ ಸರ್ ಮಾಹಿತಿ ಬಂದಾಗ ಖಂಡಿತ ನಿಮಗೆ ತಿಳಿಸ್ಕೊಡ್ತೀನಿ. ಬ್ಯಾಂಕ್ ಆಗಿರಲಿ, ಲೋನ್ ಪ್ರೊಸೆಸ್ ಆಗಿರಲಿ, ಏನೇ ಇದ್ರೂ ನಿಮಗೆ ತಿಳಿಸ್ಕೊಡ್ತೀನಿ ಅಂತ ನಾನು ತಿಳಿಸ್ತೀನಿ. ಬಿಳಿ ಜಾಜಿ ಸದ್ಯಕ್ಕೆ ಅಲ್ಲಿ ಕೆಲಸ ನಡೀತಿಲ್ಲ. ನಾನು ರೀಸೆಂಟಾಗಿ ಹೋಗಿದ್ದೀನಿ, ಸದ್ಯಕ್ಕೆ ವೀಡಿಯೋನೂ ಅಪ್ಲೋಡ್ ಮಾಡ್ತೀನಿ. ಅಲ್ಲಿ ಇನ್ನೂ ಬಿಳಿ ಜಾಜಿ ಸ ಕೆಲಸ ನಡೀತಾ ಇಲ್ಲ. ಸಾಕಷ್ಟು ಜನ ಅಲ್ಲಿ ಫ್ಲ್ಯಾಟ್ಗಳು ಬುಕ್ ಮಾಡ್ಕೊಂಡಿದ್ದಾರೆ, ಅಲ್ಲಿ ವಿಸಿಟ್ ಮಾಡ್ತಾರೆ. ಅಲ್ಲಿ ಸಾಕಷ್ಟು ಜನ ಇಲ್ಲಿ ಕೇಳ್ತಾ ಇದ್ದಾರೆ. ಯಾಕೆಂದರೆ ಅದು ದೊಡ್ಡ ಪ್ರಾಜೆಕ್ಟು. ಸರ್ಕಾರದವರು ವಿಸಿಟ್ ಮಾಡಿದಾಗ ಖಂಡಿತವಾಗಿ ನಾವು ಶುರು ಮಾಡ್ತೀನಿ ಅಂತಾರೆ, ಡೇಟ್ ಕೊಡ್ತಾ ಇಲ್ಲ ಅವರು.
ಖಂಡಿತವಾಗಿ ಅದ್ರ ಬಗ್ಗೆ ನಿಮಗೆ ನಾನು ಮಾಹಿತಿ ಕೊಡ್ತೀನಿ. ಸುಧಾಕರ್ ಎಸ್ ಅವರೇ, thank you thank you sir ಅಂತ ನಿಮಗೂ ನಾನು ತಿಳಿಸ್ತೀನಿ. ಈ ಬಿಳಿಜಾಜಿದು ತುಂಬ ಪ್ರಾಜೆಕ್ಟು ಮತ್ತು ಗೋವಿಂದಪುರ ಪಕ್ಕದಲ್ಲೂ ಕೇಳಿದರೆ ಅಲ್ಲೂ ಸಹ ಅಲ್ಲೇನು ಕೆಲಸ ನಡೀತಾ ಇಲ್ಲ. ಬಟ್ ಅಲ್ಲೆಲ್ಲ ಗಿಡಗಳೆಲ್ಲ ಬೆಳ್ಕೊಂಡಿದ್ದಾವೆ. ಸದ್ಯಕ್ಕೆ ಅದು ಲಕ್ಷಣನೂ ಕಾಣಿಸ್ತಾ ಇಲ್ಲ ಗೋವಿಂದಪುರದ್ದು ಅಂತಲೇ ನಾನು ತಿಳಿಸ್ತೀನಿ. ಸರ್ಕಾರದ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಭೇಟಿ ಮಾಡಿ ಸುಮಾರು ಜನ ಅಲ್ಲಿರೋ ಕೇಳ್ತಾಯಿದ್ರು. ನಾವು ಎಲ್ಲ ಕೆಲಸ ಶುರು ಮಾಡ್ತೀವಿ ಅಂತ ಹೇಳ್ತಾರೆ. ಆ ಡೇಟ್ ಯಾವುದೇ ಥರ ಫಿಕ್ಸ್ ಆಗಿಲ್ಲ, ನೋಡಬೇಕು, ಕಾದು ನೋಡಬೇಕು. ಇತ್ತೀಚಿನ ದಿನಗಳಲ್ಲಿ ಸುಮಾರು ಕೆಲಸ ನಿಂತಿರ್ತಾವು, ಸ್ವಲ್ಪ ಸ್ವಲ್ಪ ಕೆಲಸ ಮಾಡೋಕ್ಕೆ ಶುರು ಮಾಡಿದ್ದಾರೆ. ಖಂಡಿತವಾಗಿ ಆದಷ್ಟು ಸರ್ಕಾರ ಬೇಗ ಕೊಡಬೇಕು ಅಂತಲೇ ಹೇಳ್ಬೋದು. ಶೀಲಾ ಮೇಂತ ಶೀಲಾ ಅವರೇ, ನಮಗೆ ಕೆಂಚನಪುರದ್ದು ಸರ್ ಅಂತ ಅಲ್ಲೂ ಸಹ ಇಲ್ಲಿ ಇಲ್ಲಿ ರೀಸೆಂಟಾಗಿ ನಾವು ಸುಮಾರು ಜನ ರೀ ಹೋಗಿದ್ದೇವೆ. ನಾವು ಒಂದು ಸರಿ ಕ್ಯಾಚ್ ಮಾಡಿದ್ವಿ, ಬಟ್ ವಿಡಿಯೋ ತೆಗಿಯೋಕ್ಕಾಗಿಲ್ಲ. ಬಟ್ ಅಲ್ಲಿ ಕೆಲಸ ನಡೀತಾ ಇಲ್ಲ, ಅಲ್ಲೂ ಸಹ ಸ್ಟಾಪ್ ಆಗಿದೆ. ಅವರು ರೀಸೆಂಟಾಗಿ ಹೋದಾಗ ನಿಮಗೆ ಇದೇ ತಿಂಗಳಲ್ಲಿ ನಾವು ಕೆಲಸ ಶುರು ಮಾಡ್ತೀವಿ ಅಂತ ಹೇಳಿದರು. ಬಟ್ ಇನ್ನೂ ಕೆಲಸ ಶುರು ಮಾಡಿಲ್ಲ. ಅಂದರೆ ನೆಕ್ಸ್ಟು ಏನು ಜುಲೈ ಈ ಈ ತಿಂಗಳು ಟೂ ತ್ರೀನಲ್ಲಿ ಕೆಲಸ ಶುರು ಮಾಡ್ತೀವಿ ಅಂದರು. ಬಟ್ ಅಲ್ಲಿ ಕೆಂಚನಪುರದ ಇನ್ನೂ ಶುರು ಮಾಡಿಲ್ಲ. ಸದ್ಯದಲ್ಲಿ ಮಾಡ್ತೀವಿ ಅಂತ ತಿಳಿಸ್ತಾರೆ. ಸ್ವಲ್ಪ ವೆಯ್ಟ್ ಮಾಡಬೇಕಾಗುತ್ತೆ. ಒಟ್ಟಿನಲ್ಲಿ ಅದು ಮುಕ್ಕಾಲು ಪರ್ಸೆಂಟ್ ಕೆಲಸ ಇರೋದ್ರಿಂದ, ಸ್ವಲ್ಪ ಇರೋದ್ರಿಂದ ಆದಷ್ಟು ಮುಗಿಸ್ತಾರೆ, ಅಂಥವು ಅಂಥವೆಲ್ಲ ಮುಗಿಸ್ತಾರೆ ಖಂಡಿತವಾಗಿ. ಸ್ವಲ್ಪ ದಿನ ವೆಯ್ಟ್ ಮಾಡಬೇಕಾಗುತ್ತೆ ಅಂತಲೇ ಹೇಳ್ತೀನಿ. ಮತ್ತು ಈ ಚಿಕ್ಕಲ್ಲೂರು ರಾಂಪುರದಲ್ಲಿ ಸಾಲದ ಮೇಳ ನಡೀತಾ ಇತ್ತು. ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡಿ ಸರ್ ಅಂತ ಸಾಕಷ್ಟು ಜನ ಇಲ್ಲಿ ಕೇಳಿದ್ರು ಕಮೆಂಟು. ನಾನು ಹೋಗ್ಬೇಕಾಯ್ತು ಕಾರಣಾಂತರದಿಂದ ನಾನು ನಮ್ಮ ತಾಯಿಗೆ ಹುಷಾರಿಲ್ಲ, ಊರ ಕಡೆ ನಾನು ಹೋಗಿದ್ದೆ, ಹಾಗಾಗಿ ಆ ಕಡೆ ಹೋಗೋಕ್ಕಾಗಲಿಲ್ಲ. ಬಟ್ ಚಿಕ್ಕಲ್ಲೂರು ರಾಮಪುರದ ವಿಶೇಷವಾಗಿ ಒಂದು ನಾಲ್ಕು ಬ್ಯಾಂಕರು, ಪ್ರೈವೇಟ್ ಬ್ಯಾಂಕರು, ಹೆಸರು ನಾವು ಹೇಳಲ್ಲ, ಪ್ರೈವೇಟ್ ಬ್ಯಾಂಕರು ಬಂದಿದ್ದರು. ಬಟ್ ಆ ರೀಸೆಂಟಾಗಿ ಅಲ್ಲಿ ವಿಸಿಟ್ ಮಾಡಿದಾಗ ಅವ್ರ ಪರ್ಸೆಂಟೇಜು ಹತ್ತುವರೆ ಪರ್ಸೆಂಟು, ಹನ್ನೊಂದು ಪರ್ಸೆಂಟು ಈ ಥರ ವಿಸಿಟ್ ಮಾಡಿದ್ದಾರೆ, ತಿಳಿಸಿದ್ದಾರೆ. ಬಟ್ ಅಲ್ಲಿ ತಾಳೋದು ಬಿಡೋದು ಅವ್ರವ್ರ ಚಾಯ್ಸು ಮೇಳದಲ್ಲಿ ಅಂತಲೇ ಹೇಳ್ಬೋದು. ಇನ್ನೂ ಹಲವಾರು ವಿಷಯಗಳು ನಿಮಗೆ ಗ್ರೂಪ್ಗಳಲ್ಲೇ ಬಂದಿರ್ತವೆ. ಯಾಕೆಂದರೆ ಸಾಕಷ್ಟು ಒಂದು ಬಿ ಎಚ್ ಎ ಫ್ಲಾಟ್ ಗ್ರೂಪ್ಗಳು ಇದ್ದಾವೆ, ಅಲ್ಲೇ ಮಾಹಿತಿ ನಿಮಗೆ ಬರ್ತಾ ಇರ್ತವೆ. ಸದ್ಯಕ್ಕೆ ನಾನು ವೀಡಿಯೋಗಳು ಸಾಕಷ್ಟು ವೀಡಿಯೋ ಮಾಡಿದ್ದೀನಿ. ಪಿಳ್ಳಹಳ್ಳಿ ಆಗಿರ್ಬೋದು, ಬಿಳಿಜಾಜಿ ಆಗಿರ್ಬೋದು, ಅಗ್ರಹಾರಪಾಳ್ಯ ಆಗಿರ್ಬೋದು, ಅಗ್ರಹಾರಪಾಳ್ಯ ಟೂ ನೈನ್, ಸುಮಾರು ಸಾಕಷ್ಟು ವೀಡಿಯೋಗಳು ರೀಸೆಂಟಾಗಿ ಮಾಡಿದ್ದೀನಿ. ಇನ್ನೇನು ಸದ್ಯದಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ, ಎಡಿಟ್ ಮಾಡಿ ಅಂತಲೇ ಹೇಳ್ತೀನಿ. ಇದೇ ಥರ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸಾಕಷ್ಟು ಜನ ಒಂದು ಬಿ ಎಚ್ ಎ ಫ್ಲಾಟ್ ಬಗ್ಗೆ ಹೊಸ್ದಾಗಿ ತಾಳ ಅಂತಾರೆ, ಸರ್ ನಾವು ಈಗ ಅರ್ಜಿ ಹಾಕ್ಬೋದಾ ಅಂತ ಕೇಳ್ತಾ ಇದ್ದಾರೆ. ಖಂಡಿತ ನಾವು ಹೋಗಿ ಅರ್ಜಿ ಹಾಕಿ ಅದರಲ್ಲಿ ನಿಮ್ಗೇನೋ ಖಾಲಿಯಲ್ಲಿ ತೋರಿಸಿದ್ರೆ ವಿಸಿಟ್ ಮಾಡಿ. ಎರಡು ಕಡೆ ಒಂದು ಎಮ್ ಎಲ್ ಎ ಕೋಟ ಅಂತ ಇರುತ್ತೆ, ಒಂದು ಡೈರೆಕ್ಟ್ ಆನ್ಲೈನಲ್ಲಿ ಇರುತ್ತೆ. ಎಮ್ ಎಲ್ ಎ ಕೋಟದಲ್ಲಿ ಸುತ್ತಮುತ್ತ ಜಾಗ ಇದ್ದರೆ ನಿಮ್ಮ ಆ ಕ್ಷೇತ್ರದ ಎಮ್ ಎಲ್ ಎ ಹತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಅಥವಾ ಇಲ್ಲ ನಿಮಗೆ ನೇರವಾಗಿ ಬುಕ್ ಮಾಡ್ಕೊತೀನಿ ಅಂದರೆ ಅಲ್ಲಿ ಅಮೌಂಟ್ ಕಟ್ಟಾದಮೇಲೆ ಐವತ್ತು ಸಾವಿರ ರೂಪಾಯಿ ನೀವು ಅಮೌಂಟ್ ಕಟ್ಟಾದಮೇಲೆ ನಿಮಗೆ ಅಲ್ಲಿ ತೋರಿಸುತ್ತೆ ಎಲ್ಲಿ ಖಾಲಿ ಇರುತ್ತೆ ಅಂತ. ನೀವು ಅಲ್ಲಿ ಚಾಯ್ಸ್ ಮಾಡ್ಕೊಂಡು ಬುಕ್ ಮಾಡ್ಕೋಬೋದು ಅಂತಲೇ ನಾನು ತಿಳಿಸ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ. ಮುಂದಕ್ಕೂ ನಾನು ಸಾಕಷ್ಟು ಒನ್ ಬಿ ಎಚ್ ಎ ಬಗ್ಗೆ ಮಾಹಿತಿ ಕೊಡ್ತೀನಿ. ಇನ್ನೂ ಒಬ್ಬರು ಕಮೆಂಟ್ ಹಾಕಿದರು, ಸರ್ ನೀವು ಒನ್ ಬಿ ಎಚ್ ಎದೇ ಕೊಡ್ತಾಯಿದ್ದೀರ ಮಾಹಿತಿ, ನಮಗೆ ಟೂ ಬಿ ಎಚ್ ಎ ಯಾಕೆ ಕೊಡ್ತಾಯಿಲ್ಲ? ಮುಂಚೆ ಟೂ ಬಿ ಎಚ್ ಎ ನಿಮಗೆ ಮಾಹಿತಿ ಕೊಡ್ತಾಯಿದ್ರಿ, ಇತ್ತೀಚೆಗೆ ಟೂ ಬಿ ಎಚ್ ಎ ನಿಲ್ಲಿಸಿದ್ರು. ದಯವಿಟ್ಟು ಅದ್ರ ಬಗ್ಗೆನೂ ಒಂದು ಸ್ವಲ್ಪ ವಿಡಿಯೋಗಳು ಮಾಡಿ, ಅದ್ರ ಬಗ್ಗೆನೂ ಸ್ವಲ್ಪ ಮಾಹಿತಿ ಕೊಡಿ ಅಂತ ಸಾಕಷ್ಟು ಜನ ಇಲ್ಲಿ comment two B H K flat ಕೇಳಿದರು. ಖಂಡಿತವಾಗಿ ಇನ್ನು ಮುಂದೆ ಒನ್ ಬಿ ಎಚ್ ಎ ಮತ್ತು ಟೂ ಬಿ ಎಚ್ ಎ ಎಲ್ಲ ನಿಮಗೆ ವಿಷಯ ತಿಳಿಸ್ತೀನಿ ಮಾಹಿತಿ. ಏನೇ ನಿಮಗೆ ಒಂದು ಸ್ವಲ್ಪ ಡೌಟ್ ಇದ್ದರೂ ಕಮೆಂಟ್ ಮುಖಾಂತರ ಹಾಕಿ. ಸದ್ಯದಲ್ಲೇ ನನ್ನ ಕೈಲಾದಷ್ಟು ಒಂದು ವೀಡಿಯೋನಾದರೂ ಮಾಡ್ತೀನಿ, ಅಥವಾ ಕಮೆಂಟ್ ಆಗಿ ನಿಮಗೆ ಆನ್ಸರ್ ಆದರೂ ಕೊಡ್ತೀನಿ ಅಂತ ಹೇಳ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಅದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.